ತಲೆಯ ಭಾಗ ಹಾರಿ ಹೋಗಿ ಈ ಜಾಗದಲ್ಲಿ ಬಂದು ಬೀಳುತ್ತೆ.
ಆ ಕಡೆ ಹೋದ್ರೆ ಬಿತ್ಕಲ್ಕಟ್ಟೆ ಅಂತ ಇದೆ, ಅಲ್ಲಿಗೆ ಹೋಗುತ್ತೆ.
ಆದಿ ಸ್ಥಳಕ್ಕೆ ಹೋಗಿ ಆಮೇಲೆ ದೇವಸ್ಥಾನಕ್ಕೆ ಹೋಗೋಣ.
ನಾನು ಫಸ್ಟ್ ಟೈಮ್ ಬರ್ತಿದ್ದಿಲ್ಲ, ಹೆಂಗೆ ಹುಡ್ಕೊಂಡು ಬಂತಲ್ಲ ಮಾರ. ಇಲ್ಲಿ ಮಳೆಗಾಲದಾಗೆಲ್ಲ ಬಪ್ಕಾತಿಲ್ಲ, ಜಾರತ್ತೆ.
ಅಂತೂ ಇಂತೂ ಹುಡುಕಿ ಹುಡುಕಿ ಬಂದೇ ಬಿಟ್ಟು. ಈ ಬೃಹದಾಕಾರವಾದ ಕಲ್ಲು ಯಾವ ಆಧಾರದ ಮೇಲೆ ನಿಂತಿದೆ?
ನಮ್ಮ ಕಡೆ ಗರ್ಚಿನ ಹಣ್ಣು ಅಂತಾರೆ.
ಇದು ಆನೆಯ ಹೊಟ್ಟೆ ಭಾಗ.
மனிதர் உணர்ந்து கொள்ள இது மனித காதல் அல்ல.
ಏ ಇದೇ ಮರ ಎಣ್ಣೆ ಮಣೆಯನ್ನು ನೋಡ್ಬೋದು ನೀವು ಇಲ್ಲಿ. ಈ ಕಡೆ ಬಡಿದ್ರೆ ಏನು ಸೌಂಡ್ ಬರಲ್ಲ. ಇಲ್ಲಿ ನೋಡಿ, ಈ ಕಲ್ಲಿಲ್ಲೇ ಇಟ್ಟಿರ್ತೀನಿ, ನೀವು ಬಂದಾಗ ಬಡ್ಕೊಳ್ಳಿ.
ದುಡ್ಡೇನ್ ಸ್ವಾಮಿ, ತಲೆ ಎಡ್ಕರು ಸಂಪಾದನೆ ಮಾಡ್ತಾರೆ. ಜನರನ್ನ ಜಾಗೃತರನ್ನಾಗಿ ಮಾಡೋದು ಅದೇ ನಮ್ಮ ಉದ್ದೇಶ.
ನನ್ನೆಲ್ಲ ಪ್ರೀತಿಯ ಗುರುಗಳಿಗೂ ನಿಮ್ಮ ಶಿಷ್ಯ ಸ್ಕೂಟ್ರಿಸ್ಟ್ ಮಾಡೋ ನಮಸ್ಕಾರಗಳು. ವರ್ಷದಲ್ಲಿ 365 ದಿನಗಳಿದೆ ಅಂತ ಹೇಳ್ತಾರೆ. ಆದರೆ ಈ ಊರಿನಲ್ಲಿ 365 ದೇವಸ್ಥಾನಗಳಿವೆ. ತುಳುನಾಡಿನ ರಾಜಧಾನಿಯಾದ ಬಾರ್ಕೂರಿಗೂ ಹಾಗೂ ಕೊಳನ್ಕಲ್ಲಿಗೂ ಏನು ಸಂಬಂಧ? ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿ ತಿಳಿಸ್ಕೊಡ್ತಾ ಇದ್ದೀನಿ. ಕ್ರಿಸ್ತಶಕ 15-16ನೇ ಶತಮಾನದಲ್ಲಿ ಬಾರ್ಕೂರನ್ನು ಆಳಿದಂಥ ಚೋಳ ರಾಜ ಒಂದು ಕೆರೆಯನ್ನು ನಿರ್ಮಿಸಲು ಯೋಜನೆಯನ್ನು ಹೂಡ್ತಾನೆ. ಆ ಕೆರೆ ಹೇಗಿರ್ಬೇಕಪ್ಪ ಅಂದ್ರೆ ಸುತ್ತೆಲ್ಲ ಜಾಗವನ್ನು ಅಗೇರಿ ಮಧ್ಯ ಜಾಗವನ್ನು ಮಾತ್ರ ಹಾಗೇ ಬಿಡಿ ಅಂತ ಆದೇಶವನ್ನ ನೀಡ್ತಾನೆ. ಕೆರೆ ಸಂಪೂರ್ಣ ನಿರ್ಮಾಣವಾದ ಮೇಲೆ ಕಾಲಕ್ರಮೇಣ ಮಧ್ಯ ಜಾಗವನ್ನು ಕೂಡ ಅಗೇರಿ ಅಂತ ಆದೇಶವನ್ನ ನೀಡ್ತಾನೆ. ಆ ಕೆರೆಯೇ ಇವತ್ತು ನಾವು ನೋಡ್ತಾ ಇರುವ ಬಾರ್ಕೂರಿನ ಚೋಳಿಕೆರೆ. ರಾಜನ ಆಜ್ಞೆಯಂತೆ ಆಳುಗಳು ಮಧ್ಯ ಜಾಗವನ್ನ ಅಗೆಯುತ್ತಿರುವ ಸಂದರ್ಭದಲ್ಲಿ ಕಲ್ಲಿನ ಗಣೇಶನ ವಿಗ್ರಹ ಮಣ್ಣಿನ ಅಡಿಯಲ್ಲಿ ಸಿಗತ್ತೆ. ಆ ವಿಗ್ರಹವನ್ನ ಹೊರಗಡೆ ತೆಗಿತಿರುವ ಸಂದರ್ಭದಲ್ಲಿ ಆಯುಧ ತಾಗಿ ಗಣೇಶನ ತಲೆಯ ಭಾಗ ಕಟ್ಟಾಗಿ ಆಕಾಶದಲ್ಲಿ ಹಾರಿ ಹೋಗುತ್ತೆ. ಗಣೇಶನ ಬುಡದ ಭಾಗ ಅಲ್ಲೇ ಉಳಿಯುತ್ತೆ. ಅದೇ ಇವತ್ತಿಗೂ ನಾವು ನೋಡ್ತಾ ಇರುವಂತಹ ಚೌಡಿಕೆರೆ ಕ್ರಾಸಲ್ಲಿ ಇರುವ ಭೈರವ ಗಣಪತಿ ದೇವಸ್ಥಾನ. ಈ ದೇವಸ್ಥಾನದ ಬಗ್ಗೆಯೂ ಮುಂದೊಂದು ದಿನ ವಿಡಿಯೋ ಮಾಡ್ತೀನಿ. ಆದರೆ ಇವತ್ತು ನನ್ನ ವಿಡಿಯೋ ಇರೋದು ಹಾರ್ಕೊಂಡು ಬಂದು ಬಿದ್ದಿರುವಂತಹ ಸ್ಥಳದ ಬಗ್ಗೆ. ತುಂಡಾದಂಥ ತಲೆಯ ಭಾಗ ಹಾರ್ಕೊಂಡು ಬಂದು hardalli mandalli ಎನ್ನುವ ಪುಣ್ಯಕ್ಷೇತ್ರಕ್ಕೆ ಕಾರಣವಾಗತ್ತೆ. hardalli mandalli ಅಂದರೆ ಗಣೇಶನ ತಲೆ ಹಾರ್ಕೊಂಡು ಬಂದು ಮಂಡಿಯೂರಿ ಬಿದ್ದದ್ರಿಂದ hardalli mandalli ಎನ್ನುವಂತಹ ಈ ಊರಿನ ಹೆಸರಿಗೆ ಕಾರಣವಾಗತ್ತೆ. ಈ ದೇವಸ್ಥಾನ ಇರೋದು ಉಡುಪಿ ಜಿಲ್ಲೆಯ ಕುಂದಾಪುರ ತಾಲೂಕಿನ ಬಿತ್ಕಲ್ಕಟ್ಟೆ ಎನ್ನುವಂಥ ಗ್ರಾಮದ hardalli mandalli ಎನ್ನುವಂಥ ಊರಿನಲ್ಲಿ. ಈ ಕಡೆ ಹೋದರೆ ಬಿತ್ಕಲ್ಕಟ್ಟೆಗೆ ಹೋಗುತ್ತೆ. ಆ ಕಡೆ ನಾನು ಬಂದಿರುವಂಥದ್ದು ಶಿರಿಯಾರದಿಂದ. ನನ್ನ ರೈಟ್ ಸೈಡ್ಗೆ ಕೊಳನ್ಕಲ್ಲು ದೇವಸ್ಥಾನದ ಕಮಾನಿದೆ, ಅದ್ರ ಒಳಗಡೆಯಿಂದ ಹೋಗಬೇಕು. ಮತ್ತೆ ಯಾಕ್ ತಡ, ಹೋಗೋಣ ಬನ್ನಿ. ಈ ದೇವಸ್ಥಾನದ ಬಗ್ಗೆ ನನ್ನ ಕೈಲಾದಷ್ಟು ಮಾಹಿತಿಯನ್ನು ನಿಮ್ಗೆ ನೀಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನನ್ನ ಜೊತೆನೇ ಹೆಜ್ಜೆ ಹಾಕಿ. ಇದೇ ದೇವಸ್ಥಾನ. ದೇವಸ್ಥಾನಕ್ಕೆ ಹೋಗೋಕ್ಕಿಂತ ಮುಂಚೆ ಆದಿ ಸ್ಥಳಕ್ಕೊಮ್ಮೆ ಭೇಟಿ ಕೊಟ್ಟು ಬರೋಣ. ದೇವಸ್ಥಾನಕ್ಕಿಂತ ಸ್ವಲ್ಪ ಮುಂದೆ ಲೆಫ್ಟ್ ಸೈಡಿಗೆ ಒಂದು ಮಣ್ಣು ರೋಡ್ ಹೋಗುತ್ತೆ, ಅದ್ರ ಒಳಗಡೆಯಿಂದ ಹೋಗಬೇಕು.
ಆದಿ ಸ್ಥಳಕ್ಕೆ ನಾನು ಇದೇ ಮೊದಲನೇ ಬಾರಿ ಭೇಟಿ ಕೊಡ್ತಾ ಇರೋದು. ಕನ್ಫ್ಯೂಷನ್ ನನಗೂ ಸ್ವಲ್ಪ ಇದೆ.
ಇದೇ ಹೌದಾ ಸರಿ ಗೊತ್ತಿಲ್ಲ ಕಣ ನನಗೆ, ನಾನು ಫಸ್ಟ್ ಟೈಮ್ ಬರ್ತಿದ್ದಿಲ್ಲ.
ದೇವಸ್ಥಾನ ಅಂದಳಿ ಇತ್ತಲ್ಲ.
ಇಲ್ಲಿತ್ತು ಹೇಗೆ ಹುಡ್ಕೊಂಡು ಬಂತಲ್ಲ ಮಾರ.
ನೀವೇನು ನೋಡ್ತಾ ಇದ್ದೀರಾ, ಇದೇ ಕೊಳನ್ಕಲ್ಲು ದೇವರ ಆದಿ ಸ್ಥಳ. ಬ್ಯಾನರ್ ಯಾಕೋ ಗಾಳಿಗೆ ಮಡಚೋಗಿದೆ, ಸರಿ ಮಾಡೋಣ. ಇಲ್ಲೇ ಬೆಟ್ಟದ ಕೆಳಗೆ ನೀರಿರುವಂಥ ಚಿಕ್ಕ ಗುಂಡಿ ಥರ ಇದೆ.
ಇಲ್ಲೇ ಕೆಳಗೆ ಬಾ. ಇದ್ರ ಹಬ್ದು ಹೌದನ?
ನಿನ್ ಕ್ಯಾಮೆರಾ ಹಿಡ್ಕ ಇಳುಕಾತಿಲ್ಲ ಅಷ್ಟೇ.
ಯಾರ ಹೆಬ್ಬುಲಿ ಅಣ್ಣ, ಹೆಬ್ಬುಲಿ ನಾನು.
ಈಗ ಮತ್ತೆ ಇಷ್ಟೊಳಗೆ ಗ್ರಿಪ್ ಇತ್ತು.
ಈಗ ಇತ್ತು. ಅಯ್ಯೋ ದೇವ್ರೆ,
ಅಲ್ಲಿ ಎಂತ ಇತ್ತ?
ಅಲ್ಲಿ ಅಂತ ಇತ್ತು ಕಾಮ್ದೆ.
ಜಾರದಲ್ಲಿ ಇಲ್ಲಿ.
ಸಂಪೂರ್ಣವಾದ ಮಾಹಿತಿಯನ್ನು ಕೊಡೋಣ, ಏನಂತೀಯ? ಸಂಪೂರ್ಣವಾದ ಮಾಹಿತಿಯನ್ನು ಕೊಡೋಣ ಅಂತ ಇಲ್ಲಿತ್ತಲ್ಲ ಅಲ್ಲೇ. ಬಾಬಾ ಅಂತೂ ಇಂತೂ ಹುಡುಕಿ ಹುಡುಕಿ ಬಂದೇ ಬಿಟ್ವಿ. ಎಷ್ಟು ಆಳ ಇರ್ಬೋದು ನೀನು ಅಂದಾಜಿದೆ?
ಎಷ್ಟು?
ಕೋಲಿತ್ತಲ್ಲ. ಇಷ್ಟು ಆಳ,
ಕಮ್ಮ ಮುಂದೆ ಮುಂದೆ.
ಇಷ್ಟು ಆಳ,
ಕೊಡು.
ಇಷ್ಟಂದ್ರೆ ನೀನು ಕಾಲು ಗಂಟೆಯಲ್ಲಿ ಇವತ್ತು
ಮೂವರು ಗಂಟೆ ನೀರು.
ಇಷ್ಟು ಆಳ ನೀರಿತ್ತಲ್ಲ. ಇಲ್ಲಿಂದ ನೀರನ್ನು ತಗೊಂಡೋಗಿ ಅರ್ಚಕರು ಇದೇ ಮಾರ್ಗವಾಗಿ ಹೋಗಬೇಕಾಗಿತ್ತು.
ಜಾರತ್ತ.
ಯಾ ಯಾ
ಕೆಳಗಿಂದ ಮೇಲ್ಗಡೆ ಹತ್ಕೊಂಡ್ಬಂದು ಒಂದಿನಕ್ಕೆ ನನಗಿಷ್ಟು ಸಾಕಾಗಿದೆ. ಇದೇ ರೀತಿ ಅರ್ಚಕರು ಡೈಲಿ ಇದನ್ನು ಈ ಕಾರ್ಯವನ್ನು ಮಾಡ್ತಾಯಿದ್ರು. ಅಲ್ಲಿಂದ ನೀರು ಎತ್ಕೊಂಡ್ಬರೋದು, ಇಲ್ಲಿ ಬಂದು ಅಭಿಷೇಕ ಮಾಡೋದು ಮಾಡ್ತಾಯಿದ್ರು. ದಿನ ಅಭಿಷೇಕ ಮಾಡ್ತಾ ಅರ್ಚಕರು ದೇವರಲ್ಲಿ ಬೇಡ್ಕೋತಾರೆ, ನನಗೆ ದಿನ ಅಲ್ಲಿಂದ ನೀರು ಎತ್ಕೊಂಡ್ಬಂದು ಇಲ್ಲಿ ಅಭಿಷೇಕ ಮಾಡೋದು ತುಂಬ ಕಷ್ಟವಾಗ್ತಾ ಇದೆ, ನೀ ನನ್ನ ಕಷ್ಟನ ಅರ್ಥ ಮಾಡ್ಕೋತಿಲ್ವಲ್ಲ ದೇವ್ರೆ ಅಂತ ದೇವರಲ್ಲಿ ಮನವಿಯನ್ನ ಇಡ್ತಾರೆ. ಒಂದು ದಿನ ಗಣೇಶ ಅರ್ಚಕರ ಕನಸಿನಲ್ಲಿ ಬಂದು, ನಿನ್ನ ಕಷ್ಟ ನನಗೆ ಅರ್ಥ ಆಗಿದೆ, ಇನ್ಮುಂದೆ ನೀರನ್ನು ಅಲ್ಲಿಂದ ಹೊತ್ಕೊಂಡ್ಬರ್ಬೇಕಾಗಿಲ್ಲ, ನಾನು ನೀರು ಸಮೀಪದಲ್ಲೇ ಇರುವಂಥ ಸ್ಥಳದಲ್ಲಿ ನೆಲೆಯಾಗಿದ್ದೇನೆ ಅಂತ ಕನಸಲ್ಲಿ ಬಂದು ದೇವರು ಅರ್ಚಕರ ಬಳಿ ಹೇಳ್ತಾನೆ. ಕನಸಲ್ಲಿ ಬಂದಂತಹ ಆ ಜಾಗಕ್ಕೆ ಹೋಗಿ ನೋಡಿದ್ರೆ ದೇವರು ಅಲ್ಲೇ ನೆಲೆಯಾಗಿರ್ತಾನೆ. ಹಾಗಾದರೆ ಆ ಸ್ಥಳ ಎಲ್ಲಿದೆ ಅಂತ ತೋರಿಸ್ತೀನಿ, ಬನ್ನಿ ನನ್ನ ಜೊತೆಗೆ. ದೇವಸ್ಥಾನಕ್ಕೆ ಹೋಗೋಕ್ಕಿಂತ ಮುಂಚೆ ಇಲ್ಲೊಂದು ಅದ್ಭುತವಾದ ಸ್ಥಳ ಇದೆ, ಮೊದಲು ಅದನ್ನು ನೋಡ್ಕೊಂಡು ಬರೋಣ. ಇಷ್ಟು ದೊಡ್ಡ ವೃತ್ತಾಕಾರವಾದ ಕಲ್ಲು ಯಾವ ಆಧಾರದ ಮೇಲೆ ಈ ರೀತಿಯಾಗಿ ನಿಂತಿದೆ? ಎಷ್ಟೇ ಮಳೆ ಬರಲಿ, ಗಾಳಿ ಬರಲಿ, ಗುಡುಗು ಬರಲಿ, ಈ ಕಲ್ಲು ಇದುವರೆಗೂ ಏನೂ ಆಗಿಲ್ಲ, ಇದೇ ರೀತಿಯಾಗಿ ನಿಂತ್ಕೊಂಡಿದೆ.
ನಮ್ಮ ಕಡೆ ಗರ್ಚಿನ ಹಣ್ಣು ಅಂತಾರೆ, ನೀವೇನಂತೀರೋ ಗೊತ್ತಿಲ್ಲ ಇದಕ್ಕೆ. ನಿಮ್ಮ ಕಡೆ ಏನಂತಾರೆ ಕಮೆಂಟ್ ಮಾಡಿ.
ಕೊತ್ತು ಮರ ಒಂದು ನಾಲಿಗೆಗೆ.
ಹಣ್ಣು ತಿಂತ ತಿಂತ ಮೇಯ್ನ್ ಪ್ಲೇಸನ್ನೇ ಮರ್ತುಬಿಟ್ಟೆ. ದೇವಸ್ಥಾನದ ಒಳಗೆ ಹೋಗೋಕ್ಕಿಂತ ಮುಂಚೆ ಕೈ ಕಾಲು ತೊಳೆದು ಹೋಗ್ಬೇಕಂತ.
ಸಾಕ್ಬಿಡಲ್ಲ, ಇನ್ನೊಂದು ಬಟನ್.
ಎದುರುಗಡೆ ನೋಡ್ಬೋದು ಗಣೇಶನ ವಾಹನ ಮೂಷಿಕ ಕೈ ಮುಗಿತವನೆ. ಬನ್ನಿ ಹಾಗಾದರೆ ಈ ದೇವಸ್ಥಾನದ ಒಳಗಡೆ ಹೋಗೋಣ. ನೀವು ನೋಡ್ಬೋದು ಎಷ್ಟು ಎತ್ತರದಲ್ಲಿದೆ ಅಂತ.
ದೇವಸ್ಥಾನದ ಬಲಭಾಗದಲ್ಲಿ ಸುಬ್ರಹ್ಮಣ್ಯ ದೇವರನ್ನ ನೋಡ್ಬೋದು. ಮಧ್ಯದಲ್ಲಿ ನೋಡಿದ್ರೆ ಗಣೇಶ ಅಲಂಕಾರ ಮಾಡಿರೋದ್ರಿಂದ ಮುಚ್ಚೋಗಿದ್ದಾನೆ. ದೇವಸ್ಥಾನದ ಹಿಂದಿರುವ ಬಂಡೆ ಆನೆಯ ಆಕಾರವನ್ನು ಹೊಂದಿದೆ. ಇದು ನೋಡಿದ್ರೆ ಹೊಟ್ಟೆಯ ಭಾಗ,
ಇದು ಕಿವಿ ಮತ್ತೆ ಇದು ತಲೆ. ಇಲ್ಲಿ ಕಲ್ಲಿದೆ, ಇಲ್ಲಿ ಕೊಳ ಇದೆ. ಹಂಗಾಗಿ ಈ ಪ್ಲೇಸನ್ನ ಕೊಳನ್ ಕಲ್ಲು ಅಂತ ಕರೀತಾರೆ. ಇಲ್ಲಿರೋ ನೀರು ಯಾವ ಕಾಲಕ್ಕೂ ಬತ್ತೋದೇ ಇಲ್ಲ.
ಇದು ಕಲ್ಲಿನ ಸರಪಳಿಯಂತೆ. ಇದನ್ನ ಕೆತ್ತಿದಾರ ಅಥವಾ ಇಲ್ಲೇ ಉದ್ಭವ ಆಗಿದೆಯಾ ಅಂತ ನನಗಷ್ಟು ಮಾಹಿತಿ ಇಲ್ಲ. ಇದನ್ನ ಕೆರೆಯ ಸುತ್ತಲೂ ಕೂಡ ನೋಡ್ಬೋದು. ಹಿಂಗೆ ಮೇಲ್ಗಡೆ ಹೋದರೆ ಒಂದು ಅದ್ಭುತವಾದ ವಿಚಾರವನ್ನು ನೋಡ್ಬೋದು.
ಇಲ್ಲಿ ಮಳೆಗಾಲದಲ್ಲಿ ಬಿಡೋದಿಲ್ಲ, ಯಾಕಂದರೆ ಈ ಬಂಡೆಗಳು ತುಂಬ ಜಾರುತ್ತೆ. ಮಳೆಗಾಲದಲ್ಲಿ ಅದ್ರ ಮೇಲ್ಗಡೆ ಪಾಚಿ ಎಲ್ಲ ಬೆಳೆದಿರುತ್ತೆ. ಸಂಪಿಗೆ ಗಿಡ ನೋಡ್ಬೋದು. ನಾಯಿ ಸಂಪಿಗೆ ಇದಾ? ನಾಯಿ ಸಂಪಿಗೆ ಅಂತ ಎಂತ ಕರೋದು?
ನಾಯಿ ಸಂಪಿಗೆ ಕಾಟ.
ಅವ್ರ ಪರಿಮಳ ಎಷ್ಟಿತ್ತು ಮರ, ಒಳ್ಳೆ ಇದೆ.
ಇದೆಂತ ಗುಹೆನಾ?
ಗುಹೆ ಮಾಡೋದಲ್ಲ ಮರ, ಗುಹೆ ಗಡ ಇದೆ, ಹಾಪ್ಕತ್ತದ್ರೊಳಗೆ ಸತ್ಯ.
ಮಣ್ಣು ಯಾವನ ಸುಳ್ಳು ಹೇಳ್ತಾ ನೀವು ನಂಬ್ರಿ.
ಇದ್ರಲ್ಲಿ ಹಾಪ್ಕತ್ತಣ್ಣ.
ಓಯ್
ಕ್ಯಾಮರಾ ಗಿಮರ ಹಾಕ್ಬೇಡ, ಕೊಳ್ತಿ ಗಿಳ್ತಿ ಕಡೆಗೆ.
ಬಾ, ನಾನು ವಿಡಿಯೋ ಮಾಡಿ ನಾವು ಮಾತಿ ಒಳಗೆ.
ಬಾಯ್
ಹೌದಾ, ಕಡಿಕೆ
ಅಣ್ಣ. ಅದೆಲ್ಲ ಒಬ್ಬ ಇದು ಯೂಟ್ಯೂಬರ್ ಆದ್ಮೇಲೆ ಪೂರ ತೋರ್ಸಕ್ ಸತ್ತಾರು.
ಮಣಿದರ್ ಉಣರ್ದು ಪಣ್ಣು ಇದು ಮಣಿದರ್ ಕಾದಲೆಲ್ಲ.
ಇದು ಗುಹೆ.
ಅದೇ ಪುನಿದ
ಗುಹೆ ಅದು ಹೆಚ್ಚಾಗಿ ಆಳ ಇಲ್ಲ
ಮಣಿದ ಉಳಿದುಕೊಳ್ಳ ಇದು ಮಣಿದ ಕಾದಲಲ್ಲೇ ಅದೇ ದಾಂಡಿ ಪುನಿದ
ಯಾರು ಬಪ್ಪಾರ ಇಲ್ಲೇ ಅದಾವ.
ಈ ಜಾರಿಗೇರಿ.
ಗಿಡ ಇದು ಹಾಪ್ ಕಾತಿಲ್ಲ.
ನಾನಂತೂ ಸುಮಾರು ಪ್ರಯತ್ನ ಪಟ್ಟೆ.
ದೇವ್ರೇ, ತೂಕತ್ತಿಲ್ಲ.
ನಾ ಹೇಳ್ತೀನಿ ವಾಯ್ಸ್ ನಂದು ಹಾಕ. ನಾನಂತೂ ಸುಮಾರಾಗಿ ಪ್ರಯತ್ನ ಪಟ್ಟಿದ್ದೀನಿ.
ಈಗ ನೋಡಿ.
ಏ ಇದೇ ಮರೆ ಚೆನ್ನೆಮಣೆ.
ಎಂತ
ಚೆನ್ನೆಮಣೆಯನ್ನು ನೋಡ್ಬೋದು ನೀವಿಲ್ಲಿ. ಇಲ್ಲಿ ದಾಳವನ್ನು ಇಟ್ಕೋತಾರೆ. ಇಲ್ಲಿ ಬಂದರೆ ಇಲ್ಲೊಂದು ಉದ್ದಕ್ಕೆ ನೋಡ್ಬೋದು. 1 2 3 4 5 6 7. ಈ ಕಡೆ 1 2 3. ಇದೇ ಥರ ಅಳಗುಳಿ ಮನೆ ಅಂತ ಏನು ಹೇಳ್ತೀವಿ, ಇಲ್ಲೆಲ್ಲ ನೋಡ್ಬೋದು. ಈ ಕಡೆ ಇದೆ, ಇಲ್ಲೊಂದಿದೆ. ಮತ್ತೆ ಎಲ್ಲಿತ್ತು ಮಗ? ಇಷ್ಟೇ ಇಷ್ಟೇ. ಇಲ್ಲೇನೋ ಒಂದು ವೃತ್ತಾಕಾರದ್ದೇನೋ ಇದೆ, ಗೊತ್ತಿಲ್ಲ.
ಇನ್ನೊಂದು ಅದ್ಭುತವಾದ ಸ್ಪೆಷಾಲಿಟಿ ಇದೆ, ತೋರಿಸ್ತೀನಿ. ಈ ಕಡೆ ಬಡಿದ್ರೆ ಏನು ಸೌಂಡ್ ಬರಲ್ಲ, ಈ ಕಡೆ ನೋಡ್ಬೋದು. ಇಲ್ಲಿ ನೋಡಿ, ಒಳಗಡೆ ಒಂಥರ ಟೊಳ್ಳಿರೋ ಥರ ಸೌಂಡ್ ಬರ್ತಾ ಇದೆ, ಬಟ್ ಇಲ್ಲಿ ಬಡಿದ್ರೆ ಏನೂ ಇಲ್ಲ, ನೋಡ್ಬೋದು.
ಒಂದು ಸ್ಟೆಪ್ ಇತ್ತಲ್ಲ.
ಎಷ್ಟು ಜಾಗ, ಇಷ್ಟು ಜಾಗ ಮಾತ್ರ. ಈ ಕಲ್ಲಿಲ್ಲೇ ಇಟ್ಟಿರ್ತೀನಿ, ನೀವು ಬಂದಾಗ ಬಡ್ಕೊಳ್ಳಿ.
ಇಲ್ಲ ಇಲ್ಲ.
ವಾಪಸ್ ಹೋಗೋಣ, ವಾಪಸ್ ಹೋಗೋಣ. ನೋಡ್ಬೋದು ಬೆವರೆಲ್ಲ ಕಿತ್ಕೊಂಡ್ ಬರ್ತಾ ಇದೆ. ನಿಮ್ಗೆ ಈ ಜಾಗ ತೋರ್ಸೋಕ್ಕೆ ಎಷ್ಟು ಕಷ್ಟಪಡ್ತೀನಿ ಅಂತ ನೋಡಿ.
ಇದೆಲ್ಲ ದೇವ್ರ ಪಾರ್ಟಿ.
ನೋಡಿದ್ರಲ್ಲ ಗುರುಗಳೇ, ಇದಿಷ್ಟು ಶ್ರೀ ವಿನಾಯಕ ದೇವಸ್ಥಾನ ಕೊಳನ್ಕಲ್ಲು ಬಗ್ಗೆ. ಇನ್ನೂ ಅದ್ಭುತ ಸ್ಥಳಗಳೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಲ್ಲಾಂದ್ರೆ ಡಿಸ್ಲೈಕ್ ಮಾಡಿ. ನೀವು ಮಾಡೋ ಒಂದು ಲೈಕ್, ಒಂದು ಸಬ್ಸ್ಕ್ರೈಬ್ ನನ್ನ ಮುಂದಿನ 10 ವಿಡಿಯೋಗಳಿಗೆ ಪ್ರೋತ್ಸಾಹ ನೀಡುತ್ತೆ ಅನ್ನೋದನ್ನು ಮಾತ್ರ ಮರಿಬೇಡಿ. ಎಲ್ರಿಗೂ ಶುಭವಾಗಲಿ.